ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಸುನಿಲ್ ಶೆಟ್ಟಿ. ನಾನಿವತ್ತಿದ್ದೇನೆ ನಿಯರ್ ಬೈ ಭಟ್ಕಳದ ಹತ್ರ. ಸೊ ಭಟ್ಕಳ ನಾನು ಆಲ್ಮೋಸ್ಟ್ ತುಂಬ ಸಲ ವಿಸಿಟ್ ಮಾಡಿದ್ದೇನೆ, ಬಟ್ ನನಗೆ ಒಂದು ಪ್ಲೇಸು ಗೊತ್ತಾಗಲಿಲ್ಲ ಇಲ್ಲಿದೆ ಅಂತ. ಸೊ ಅದು ಯಾವುದು ಅಂದರೆ, ಇಲ್ಲೊಂದು ಫಾಲ್ಸ್ ಇದೆ, ಟೈಗರ್ ಫಾಲ್ಸ್ ಅಂತ ಒಂದು ಫಾಲ್ಸ್ ಇದೆ. ಸೊ ಆ ಫಾಲ್ಸು ನನಗೆ ಇದುವರೆಗೆ ಇಲ್ಲಿದೆ, ಇಲ್ಲಿ ಲೊಕೇಟ್ ಆಗಿದೆ ಅನ್ನೋದು ನನಗೆ ಗೊತ್ತಾಗಿರಲಿಲ್ಲ. ಸೊ ನಾನಿವತ್ತು ಅದಕ್ಕೆ ಟೈಮ್ ಮಾಡಿಕೊಂಡು ವಿಸಿಟ್ ಮಾಡೋಣ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ನೀವು ನೋಡ್ತಾ ಇರ್ಬೋದು, ಮಳೆ ಸಹ ಇಲ್ಲ. ಇನ್ನೇನು ನನಗೆ ಟೈಗರ್ ವಾಟರ್ಫಾಲ್ ಬಸ್ತಿ ಅಂತ ಇದೆ ನೋಡಿ, ಕಾಣಿಸ್ತಿದೆ ಅಂತ 4.2 ಕಿಲೋಮೀಟರ್ ತೋರಿಸ್ತಾ ಇದೆ. ಸೊ ನಾನೀಗ ಸರ್ಪನಕಟ್ಟೆ ಕರೆಕ್ಟ್ ಎಕ್ಸಾಕ್ಟ್ ಇಲ್ಲಿಂದ ನಿಮಗೆ ಲೊಕೇಶನ್ ಹೇಳಿದರೆ ನಾನು, ಸೊ ನನ್ನ ಲೊಕೇಶನಿಂದ ಭಟ್ಕಳ ಸೊ 6.1 ಕಿಲೋಮೀಟರ್ ಇದೆ. ಸೊ ಸರ್ಪನಕಟ್ಟೆ ಅನ್ನೋ ಒಂದು ಸಿಟಿಯಲ್ಲಿದ್ದೇನೀಗ ನಾನು. ಇಲ್ಲಿಂದ ನಾನು ಟೈಗರ್ ವಾಟರ್ ಫಾಲ್ಸ್ಗೆ ಹೋಗ್ತಾ ಇದ್ದೇನೆ. ಸೊ ನನಗೆ 4 ಕಿಲೋಮೀಟರ್ ಇದೆ. ಬನ್ನಿ ನೋಡುವ ಹೇಗಿದೆ ಅಂತ. ಓಕೆ, ಮ್ಯಾಪು ಫಿಕ್ಸ್ ಆಯಿತು. ಸೊ ಏನು ಮಳೆಗಾಲ ಮುಗ್ದು ಹೋಯಿತು, ಇನ್ನು ಮಳೆಗಾಲನೇ ಇಲ್ಲ, ಮಾನ್ಸೂನ್ ಮುಗೀತು ಅನ್ನೋ ಹಾಗೆ ಕಾಣ್ತಾ ಇದೆ. ಆ ರೀತಿ ಒಂದು ವಾತಾವರಣ ಕ್ರಿಯೇಟ್ ಆಗಿದೆ. ಸೊ ಬನ್ನಿ ನೋಡಿ, ಇಲ್ಲಿಂದ ಈ ಗ್ರೀನ್ ಕಲರ್ ಸರ್ಪನಕಟ್ಟೆ ಬೋರ್ಡಿಂದ ನೋಡಿ ಇಲ್ಲಿಗೆ ಲೆಫ್ಟಿಗೆ ಹೋಗಬೇಕು. ನಮ್ಮ ಯಶ್ ಅವ್ರದ್ದು ನೋಡಿ ಅನಂತ ಜನರಲ್ ಸ್ಟೋರ್ ಅಂತ ಇದೆ. ಸೊ ಆ ಜನರಲ್ ಸ್ಟೋರಿಂದ ನೀವು ಲೆಫ್ಟ್ ತಗೋಬೇಕಾಗ್ತದೆ. ಲೆಫ್ಟು ತಗೊಂಡ್ರೆ ನಿಮಗೆ ಇಲ್ಲಿಂದ ಅರೌಂಡ್ 4.1 ಕಿಲೋಮೀಟರ್ ಆಗ್ತದೆ ಒಳಗಡೆ. ಸೊ ಹೇಗಿದೆ ರೋಡು ಏನು ಗೊತ್ತಿಲ್ಲ, ನೀರು ಸಹ ಇದೆಯಾ ಇಲ್ವಾ ಗೊತ್ತಿಲ್ಲ. ಆ್ಯಕ್ಚುಲಿ ನೀರು ಇರ್ಬೋದು I think, ಯಾಕಂದರೆ ಈಗ ರೀಸೆಂಟಾಗಿ ಆ ರೇಂಜಿಗೆ ಮಳೆ ಬಂದಿದೆ ಈ ಸೈಡೆಲ್ಲ. ಸೊ ನೋಡುವ ಬನ್ನಿ ಹೇಗಿದೆ ಅಂತ. ಸೊ ಸಿಂಗಲ್ ರೋಡು ಒಳಗಡೆ ಅರೌಂಡ್ ಹಳ್ಳಿ ಫೀಲ್ ಕೊಡ್ತಾ ಇದೆ ನನಗೆ. ಅರ್ಲಿ ಮಾರ್ನಿಂಗ್ ಬಂದಿರೋದ ಕಾರಣದಿಂದಾಗಿ ಏನೋ ಗೊತ್ತಿಲ್ಲ, ಫುಲ್ ಒಂಥರ ಹಳ್ಳಿ ಮೋಡು. ಸೊ ಬಂದವರು ಆದಷ್ಟು ನಿಧಾನವಾಗಿ ಹೋಗಿ, ಸಿಂಗಲ್ ರೋಡು, ಯಾಕಂದರೆ ನಾಯಿ ಕೋಳಿ ಅದು ಇದು ಅಂತ ತುಂಬಾ ಇದೆ ರೋಡಲ್ಲಿ ನೋಡಿ ಇಲ್ಲಿ. ಸೊ ಸಡನ್ನಾಗಿ ಆಚೆ ಈಚೆ ಮಕ್ಕಳು ಬಂದರೂ ಹೇಳಲಿಕ್ಕಾಗಲ್ಲ, ಯಾಕಂದರೆ ರೋಡ್ ಸೈಡೇ ಮನೆಗಳಿದೆ. ಜಸ್ಟ್ ಒಂದು 4 ಕಿಲೋಮೀಟರ್ ಇರೋ ಕಾರಣದಿಂದ ನೀವು ಅಂತೇನು ಫಾಸ್ಟ್ ಹೋಗ್ಬೇಕನ್ನೋ ಅವಶ್ಯಕತೆನಿಲ್ಲ. ನೋಡಿ ರೋಡಲ್ಲಿ ಫುಲ್ಲು ಜಲ್ಲಿ ಇದೆ. ಸೊ ನೋಡಿ, side side please. So brake ಸಿಗುವ ಚಾನ್ಸಸ್ ಕಮ್ಮಿ ಇರುತ್ತೆ, ಹಾಗಾಗಿ ನಿಧಾನವಾಗಿ ಹೋಗಿ. ಎಲ್ಲಿಗ ಎಲ್ಲಿಗ ಎಲ್ಲಿಗ?
ಫಾಲ್ಸು ನನಗೇನು ರೂಟ್ ಗೊತ್ತಾಗಲಿಲ್ಲ, ಅಲ್ಲಿ ರೂಟ್ ಸಹ ಇಲ್ಲ. ಇವ್ರ ಮನೇಲಿ ಒಬ್ರನ್ನ ನೋಡಿದೆ, ಕೇಳೋಣ ಅಂದ್ಕೊಂಡು ರಿಟರ್ನ್ ಬಂದೆ. ನೋಡುವ. ಫಾಲ್ಸ್ ಉಂಟಲ್ಲ,
ಆ ಗುಡ್ಡದ ಮೇಲೆ ಬರುವತ್ತಿಗೆ ಇಲ್ಲಿ ಮೇಲೆ ಹೋಗು ಅಪ್ಪಗೆ.
ಹಾಂ
ಮೇಲೆ ಹೋದ ನಂತರ ಹಿಂದ್ಗಡೆ ಒಂದು ರೋಡ್ ಹೋಗೋದು, ರೋಡ್.
ಹಾಂ ಹಾಂ
ಅಲ್ಲಿ ಹೋದ ನಂತರ ಸೀದಾ ಮುಂದೆ ಹೋಗು, ಅಲ್ಲಿ ನೀರಪ್ಪನವ್ರು ಉಂಟು ಅಲ್ಲೇ ಕೆಳಗೆ ಟೈಗರ್ ಫಾಲ್ಸ್ ಅಲ್ಲಿ.
ಹಾಂ ಹಾಂ. ಈ ಒಂದು ಆಲ ಎಂಥದ್ದು ಒಂದು ಬೀಚದು ಒಂದು ಏನೋ ಸಿಕ್ತಲ್ಲ ಅಲ್ಲಿಂದ.
ಇಲ್ಲಿ ಮೇಲೆ ಹೋದ ನಂತರ ಅಲ್ಲಿ ಏನೋ ಕಟ್ತಾ ಇದ್ದಾರೆ, ಕೊಡಿಯೆಲ್ಲ ಹಾಕಿದ್ದಾರೆ.
ಹಾಂ ಹಾಂ
ಚರ್ಚೆ ಹೋಗೋ ರೋಡ್ ಅಂತಾರೆ ನಾವು ಅದಕ್ಕೆ.
ಹಾಂ,
ಅಲ್ಲಾದ ನಂತರ ಅಲ್ಲಿ ಕೆರೆ ಇದೆ, ಅದ್ರ ಕೆಳಗೆ ನೀರು ಬರೋ ಟೈಗರ್ ಫಾಲ್ಸ್ ಅಂತ ಅಲ್ಲಿ.
ಸರಿ ಸರಿ, thank you.
ಅಲ್ಲಿ ಹೋಗ್ಲಿಕ್ಕೆ ದಾರಿ ಸರಿ.
ಹಾಂ ಸರಿ, thank you thank you.
ಹೋದ ನಾನು ನೋಡಿದೆ, ಆ ಟಾಟಾ ಹೋಗ್ತಾ ಇದ್ದಾರೆ.
ಸರಿ, thank you. So ಅವರಿಗೆ ಗೊತ್ತಾಯಿತು ನಾನು ಅಡ್ರೆಸ್ ಕೇಳಲಿಕ್ಕೆ ಬರ್ತಿದ್ದೀನಿ ಅಂತ. ನಾನು ಹೋಗಿ ನಿಲ್ಸೋದೇ ಬೇಡ ಗಾಡಿ, ಅಷ್ಟು ಬೇಗ ಅವರೇ ಬಂದುಬಿಟ್ರು, ಅಲ್ಲಲ್ಲ ಇಲ್ಲ ಹೋಗೋದು ಅಂತ ಹೇಳಲಿಕ್ಕೆ. ಸೊ ಬನ್ನಿ, ಮ್ಯಾಪ್ನ ನಂಬ್ಕೊಂಡು ಬರಬಾರ್ದು ಅನ್ನೋದು ಇದಕ್ಕೇನೆ. ಸಮ್ ಟೈಮ್ ಮ್ಯಾಪ್ನ ನಂಬಾರ್ದು ಅನ್ನೋದು ಇದೇ ಕಾರಣಕ್ಕಾಗಿ ಅನಿಸುತ್ತೆ. ಸೊ ಅವರಿಗೆ ಆಲ್ಮೋಸ್ಟ್ ಎಷ್ಟು ಜನ ಹೀಗೆ ಬಂದಿರ್ತಾರೋ, ಹೀಗೆ ಅಡ್ರೆಸ್ ಹೇಳಿರ್ತಾರೋ. ಒಳ್ಳೆ ಜನ, ಖುಷಿ ಖುಷಿಯಾಗಿ ಹೇಳಿದ್ರು. ಇವ್ರುಗಳು ಯಾಕೆ ಬಂದರೋ ಈ ಕಡೆ ಅಂತ ಒಂದು ಮನಸ್ಥಿತಿಯಲ್ಲಿ ಹೇಳಲಿಲ್ಲ ಅವರು, ಅದೊಂದು ಖುಷಿ ಆಯಿತು. ಸೊ ಇಲ್ಲೇನೋ ಒಂದು ಕಟ್ಟುತ್ತಾ ಇದ್ದಾರಂತೆ. ಆ ರೀತಿ ಇರೋ ಜಾಗದಿಂದ ಲೆಫ್ಟ್ ಹೋಗಬೇಕು ಅಂದರು. ಸೊ ಎಲ್ಲಿ ಅಂತ ನೋಡಬೇಕೀಗ, ಬನ್ನಿ. ಅಲ್ಲ, ಆ ಡೆಡ್ ಎಂಡಲ್ಲಿ ಮನೆ ಇಟ್ಕೊಂಡಿದ್ದಾರೆ ಗುರು. ಈಚೆ ಫುಲ್ಲು ಫಾರೆಸ್ಟು, ಹೇಗಿರ್ತಾರೆ ಅದು ಸಹ ಕರೆಕ್ಟಾಗಿ ನೆಟ್ವರ್ಕು ಸಹ ಇಲ್ಲ. ನಂದು ಏರ್ಟೆಲ್ ಇಲ್ಲ ಸಹ, ಜಿಯೋ ಇನ್ನೊಂದು ಸಿಮ್ದು ಅದ್ರದ್ದು ಸಹ ನೆಟ್ವರ್ಕ್ ಇಲ್ಲ. BSNL ಒಂದು ಇರ್ಬೋದೇನೋ I think. ನಾನೊಂದು BSNL SIM ತೆಗಿಯೋದು ಬೆಟರ್ ಅನ್ಕೋತೀನಿ. ಎಸ್ ನೋಡಿ, ಇಲ್ಲಿಂದ ಬಂದವರು ಸೊ ಇಲ್ಲಿಂದ ರೈಟ್ ಹೋಗಬೇಕು. ಆಚೆಯಿಂದ ಬರುವಾಗ ನಾನು ಕೆಳಗೋಗಿ ಬಂದಿದ್ದರಿಂದಾಗಿ ಲೆಫ್ಟ್ ತೊಗೊಂಡಿದ್ದೇನೆ. ಸೊ ಈ ರೋಡಲ್ಲಿ ಹೋಗಬೇಕು. ಓಹೋ ಹೋ, ಮೊನ್ನೆ ಸಹ ಇದೇ ರೀತಿ ಒಂದು ನನಗೊಂದು ಪ್ಲೇಸ್ ಸಿಕ್ಕಿತ್ತು. ಮಳೆ ಟೈಮ್ ಮಾತ್ರ ಒಳ್ಳೆ ರೈಡ್ ಮಾಡಿದ್ದೆ. I think Keshavanatheshwara ಟೆಂಪಲ್ಗೆ ಹೋಗುವಾಗೂ ನನಗೆ ಇದೇ ರೀತಿ ಒಂದು ಜಾಗ ಸಿಕ್ಕಿತ್ತು, ಇದೇ ರೀತಿ ಸೇಮು. ಇಲ್ಲೂ ಸಹ ಅದೇ ರೀತಿ. ಆ್ಯಕ್ಚುಲಿ ಎರಡು ರೋಡ್ ಹೋಗಿದೆ, ನಾನು ಈ ರೋಡಲ್ಲಿ ಹೋಗಿ ನೋಡ್ಕೊ ಬರ್ತೇನೆ. ಅಲ್ಲಿ ನೋಡಿ ನವಿಲು ಕಾಣಿಸ್ತಿದೆಯಾ ಇಲ್ವೋ ಗೊತ್ತಿಲ್ಲ ನಿಮಗೆ, ಬಟ್ ನವಿಲಿದೆ ನೋಡಿ, ಅಲ್ಲಿ ಹೋಗ್ತಾ ಇದೆ ಒಂದೇ.
ಬೇರೆ ಏನಾರು ಇದೆಯಾ? ಬೇರೆ ಏನು ಇರ್ಲಿಕ್ಕೆ ಚಾನ್ಸ್ ಇಲ್ಲ. ಎಲಿಫೆಂಟ್ ಆನೆ ಎಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ, ಎಲ್ಲಿರ್ಲಿಕ್ಕಿಲ್ಲ. ಸೊ ಇಲ್ಲೆಲ್ಲ ಮಳೆ ಬಂದು ಇದಾಗಿರೋದ್ರಿಂದ ಇದೆಲ್ಲ ಹಸಿರು ಹಸಿರು, ಇಲ್ಲ ಅಂದರೆ ಎಲ್ಲ ಒಣಗಿ ಏನೋ ಒಂಥರ ಕಾಣ್ತಾ ಇರ್ತಿತ್ತು ಇಲ್ಲಿ. ಸೊ ಇಲ್ಲಿಂದ ಎಷ್ಟು ದೂರ ಹೋಗಬೇಕು ಗೊತ್ತಿಲ್ಲ. ಇದೆಲ್ಲಿಗೋ ಕರ್ಕೊಂಡು ಹೋಗ್ತಾ ಇದೆ. I think ಇಲ್ಲಿ ನೋಡಿ, ಬೇಕಾಗಿದ್ದ ಕಡೆ ನೆಟ್ವರ್ಕ್ ಇಲ್ಲ, ಬೇಡದಿದ್ದ ಕಡೆ ಆ್ಯಕ್ಚುಲಿ ನೆಟ್ವರ್ಕ್ ಇದೆ. ಸೊ ಮ್ಯಾಪ್ ಹಾಕಿ ನೋಡುವ. ನಿಮಗೆ ಮ್ಯಾಪ್ ಯಾವುದೇ ರೀತಿ ವರ್ಕ್ ಆಗಲ್ಲ. ಸೊ ಬಂದ ಮೇಲೆ ನೀವೇ ಒಂದು ಗೆಸ್ಸಿಂಗಲ್ಲಿ ಹೋಗಬೇಕಾಗ್ತದೆ. ಸೊ ನಾನು ಇಲ್ಲಿಂದ ಲೆಫ್ಟ್ ತಗೋತೀನಿ, because ಯಾಕಂದರೆ ದಾದಂಬೆ ಆ್ಯಕ್ಚುಲಿ ನಮ್ಮ ಈ ಸೈಡ್ ಹಿಡಿತೀನತ ಇಂಚು ಪೋಡತ ಇದು ಅಂಚಿ ಪೋಡ ಅಡಿಗೆ ದಾದ ಅಂಚಿ ಪೊತ್ತುಕನ ಗೊತ್ತಿಜಿ. ಸೊ ಇದ್ರೊಳಗೆ ನಿಮಗೆ ಒಂದು ಸಲ ಬಂದಮೇಲೆ ತುಂಬಾ ಕನ್ಫ್ಯೂಸ್ ಆಗುತ್ತೆ, ಯಾವ ಕಡೆ ಏನು ಅಂತ ದೇವರಾಣೆ ಗೊತ್ತಾಗಲ್ಲ. ಒಂದು ಬೋರ್ಡು ಇಲ್ಲ, ಒಂದು ಕಮ್ಯುನಿಕೇಷನ್ ಏನಿಲ್ಲ. ಸೊ ನೀವೇ ಹುಡುಕೊಂಡು ಹೋಗ್ಬೇಕಷ್ಟೇ. ಇದರೊಳಗೆ ಅಲ್ಲೇನೋ ಮನೆಗಳಿತ್ತು ಅವ್ರು ಹೇಳಿದ್ರು, ಬಟ್ ಈಚೆ ಸೈಡು ಏನೂ ಸಹ ಇಲ್ಲ. ಎಲ್ಲೇನೋ ಒಂದು ಆಪ್ ಇದೆ ಮತ್ತೆ. ಸೊ ಮತ್ತೊಂದು ರಿವರ್ ಕ್ರಾಸ್ ಇದೆ ನಮಗೆ. ಫೈನಲಿ ಸಕ್ಸಸ್ಫುಲ್ಲಾಗಿ ರಿವರ್ ಕ್ರಾಸ್ ಮಾಡಿದ್ದೇನೆ. ಬನ್ನಿ ನೆಕ್ಸ್ಟು ಫಾಲ್ಸ್ ನೋಡುವ ಎಲ್ಲಿದೆ ಏನು ಅಂತ.
ಈ ಫಾಲ್ಸ್ ಹುಡುಕ್ಲಿಕ್ಕೆ I think ನನಗೆ ಇನ್ನೂ ಅರ್ಧ ಗಂಟೆ ವೇಸ್ಟ್ ಆಯಿತು. ಇನ್ನೂ ಎಷ್ಟೊತ್ತು ವೇಸ್ಟ್ ಆಗೋದು ಗೊತ್ತಿಲ್ಲ. ಸೊ ಇಲ್ಲಿಗೆ ಬಂದಮೇಲೆ ಮತ್ತೆ ನಿಮಗೆ ರೋಡು ಈಚೆ ಸೈಡಿಗಿದೆ. ಸೊ ಈಚೆ ಸೈಡ್ ಇರ್ಬೋದು, I think so, ಗೊತ್ತಿಲ್ಲ, ನೋಡುವ. ಅದು ನವಿಲು ನೋಡಿ ಅಲ್ಲಿ ಓಡ್ತು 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 ನವಿಲ್ಗರಿ ಯಾರು ಬಿದ್ದರೆ ಹೆರಿಕೆ ಹೋಗ್ಬೋದಿತ್ತು ಒಂದು. ಎಸ್, ಹಾರೋಯ್ತು. ಎಸ್, ಇದೇ ರೀ ಫಾಲ್ಸು, ನೀರೇ ಇಲ್ಲ. ಓ ಮೈ ಗಾಡ್, ಅಷ್ಟು ಮಳೆ ಬಂತು, ನೀರಿಲ್ಲ ಅಲ್ಲ ಇಲ್ಲಿ. ನಾನೊಂದು ರೇಂಜಿಗೆ ನೀರಿರ್ಬೋದು ಅಂತ ಬಂದೆ. ಆ್ಯಕ್ಚುಲಿ ನಾನಲ್ಲಿ ರಿವರ್ ಕ್ರಾಸ್ ಮಾಡಿದ್ನಲ್ಲ, ಅದೇ ನೀರು ಬಂದು ಇಲ್ಲಿ ಬೀಳ್ತಾ ಇರೋದು. ಹೋ ದೇವರೇ, ಇಷ್ಟೊಂದು ಮಳೆ ಆಗಿ ಈಚೆ ಸೈಡ್ ಮಳೆ ಆಗಲಿಲ್ವಾಗ? ಇಲ್ಲೇ ಹೀಗಿದೆ. ನಾನು ಜೋಗ್ ನೋಡುವ ಅಂತ ಬಂದೆ, ಇನ್ನು ಜೋಗಲ್ಲಿ ಏನು ಕತೆ ಅಂತ. ಸೊ ಇದೇ ಫೈನಲ್ ಫಾಲ್ಸ್ ನೋಡಿ. ಆ್ಯಕ್ಚುಲಿ ನೀರು ಆಚೆಯಿಂದ ಹರ್ಕೊಂಡು ಬಂದು ಇಲ್ಲಿ ಹೋಗಬೇಕು. ಆ್ಯಕ್ಚುಲಿ ಹೋಗ್ತಾ ಇದೆ, ಬಟ್ ನೀರೇ ಇಲ್ಲ ಇಲ್ಲಿ. ಆ್ಯಕ್ಚುಲಿ ಒಂದು ಫೇಲ್ ಆಗಿದೆ, ಯಾಕೆಂದರೆ ನೀರಿಲ್ಲ. ಓಕೆ, ಬಂದಿದ್ದೀನಿ, ನೋಡಿದೆ, ಬಟ್ ನೀರಿಲ್ಲ ರೀ. ಸೊ ಒಂದು ಕೈಕಾಲು ತೊಳ್ಕೊಂಡು ಸೀದಾ ವಾಪಸ್ ಹೋಗ್ಬೇಕಷ್ಟೇ ಇಲ್ಲಿಂದ, ಅದು ಬಿಟ್ಟು ಬೇರೆ ಏನಿಲ್ಲ ಇಲ್ಲಿ. ಸೊ ಇಲ್ಲೆಲ್ಲ ಫುಲ್ಲು ಆ್ಯಕ್ಚುಲಿ ನೋಡಿ, ಇಲ್ಲೆಲ್ಲ ಕಾಣಿಸ್ತಿರೋ ಜಾಗದ ಪ್ರಕಾರ ಹುಲ್ಲೆಲ್ಲ ಹೋಗ್ಬಿಟ್ಟಿದೆ, ನೀರಿಲ್ಲ. ಅಂದರೆ ಈಗ ಒಂದೆರಡು ಮೂರು ದಿನದಿಂದ ನೀರಿಲ್ಲದ ಕಾರಣದಿಂದಾಗಿ, ಸಾರಿ, ಮಳೆ ಇಲ್ಲದ ಕಾರಣದಿಂದಾಗಿ ನೀರಿಲ್ಲ ಅಷ್ಟೇ. ನೋಡಿ, ಇದೇ ಫಾಲ್ಸ್. ಆ್ಯಕ್ಚುಲಿ ಅಲ್ಲಿಂದ ಸೂಪರಾಗಿ ಕಾಣ್ತಿತ್ತು. ಸೊ ಆ ಕಾರಣದಿಂದ ನೀರು ಕಮ್ಮಿ ಇದೆ, ನೀರೇನಿಲ್ಲ. ಬರೋಕ್ಕೆ ರೂಟು ಸಹ ನಾನು ಅಷ್ಟು ಕಷ್ಟಪಟ್ಟೆ ಹುಡುಕ್ಲಿಕ್ಕೆ. ಹುಡುಕಿ ಬಂದು ನೋಡಿದ್ರೆ ನೀರು ಸಹ ಇಷ್ಟ ಇದೆ. ಸೊ ಯಾರಾದ್ರು ಬರಲಿಕ್ಕೆ ಏನಾದ್ರು ಪ್ಲ್ಯಾನ್ ಮಾಡ್ಕೋತಿದ್ರೆ ಈ ಪ್ಲೇಸ್ನ ಸ್ಕಿಪ್ ಮಾಡಿ, because ನೀರಿಲ್ಲ, ಬಂದರೂ ನಿಮಗೇನು ಎಂಜಾಯ್ಮೆಂಟ್ ಇಲ್ಲ. ಸೊ ಜಸ್ಟ್ ಒಂದು I think 4-5 ಡೇಸಿಂದ ಮಳೆ ಇಲ್ಲ ಅಷ್ಟೇ, ಫುಲ್ ನೀರು ಡ್ರೈ ಆಗಿಬಿಟ್ಟಿದೆ ರೀ, ನೀರೇ ಇಲ್ಲ. ನಾನೇನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದೆ, ಬಟ್ ಇಲ್ಲೇನೋ ಡಿಸಪಾಯಿಂಟ್ ಆಗಿಬಿಡ್ತು ನನಗೆ. ಬಟ್ ನೀರಿಲ್ಲ ರೀ, ನೀರಿರಬೇಕಿತ್ತು. ಒಂದು ನನ್ನ ಒಂದು ಗಾಡಿದೊಂದು 1-2-3 ಫೋಟೋ ತೆಗಿ ಏನೋ ಫ್ರೇಮ್ ಹಾಕ್ಸ್ಲಿಕ್ಕೆ ಅಂತೇಳಿ ಬಂದೆ, ಬಟ್ ಇಲ್ಲೇನೋ ಇನ್ನೇನೋ ಆಗೋಯ್ತು. ಸೊ ಬನ್ನಿ ಹೊರಡುವ. ಬೇರೆ ಒಂದು ಪ್ಲೇಸು, ಒಂದು 2-3 ಪ್ಲೇಸ್ ನೋಡಿದ್ದೇನೆ, ಬಟ್ ಅಲ್ಲೂ ಹೀಗೇನ ಇನ್ನೂ ಏನೋ ಗೊತ್ತಿಲ್ಲ. ನೋಡುವ ಅಲ್ಲಿದೇನು ಪರಿಸ್ಥಿತಿ ಅಂತ ನೋಡಿಕೊಂಡು ಹಾಗೆ ಜೋಗುಗೊಂದು ವಿಸಿಟ್ ಮಾಡೋಣ ಅಂತ ಬಂದೆ. ಜೋಗಲ್ಲಿ ನೀರಿದೆಯಾ ಇಲ್ವಾ ನೋಡೋಣ ಬನ್ನಿ. ಈ ಫಾಲ್ಸನ್ನ ಕಂಪ್ಲೀಟ್ ಆದಂಥ ಒಂದು ರೂಟು ನಾನು ತೋರಿಸ್ತಿದ್ದೇನೆ ಈಗ. ನಾನು ಫೈನಲಿ ರೀಚ್ ಆಗಿದ್ದೀನಿ ಈ ಫಾಲ್ಸಿಗೆ. ಬಟ್ ಫಾಲ್ಸಲ್ಲಿ ನೀರಿಲ್ಲ ನೋಡಿ, ಇದೇ ಫಾಲ್ಸು. ಬಟ್ ನೀರಿದ್ದಿದ್ರೆ ಅಲ್ಲೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಈಚೆ ಬರೋರಿಗೆ ಅಷ್ಟು ರೋಟ್ ಗೊತ್ತಾಗಲ್ಲ ನೋಡಿ, ಇದರೊಳಗೆ ಬರಬೇಕು. ಸೊ ಇಲ್ಲೇನೋ ಫಾರೆಸ್ಟ್ ಡಿಪಾರ್ಟ್ಮೆಂಟಾ ಇಲ್ಲ ಇಲ್ಲೇ ಅಕ್ಕಪಕ್ಕ ಮನೆಯವರು ಈ ರೀತಿ ಇದನ್ನ ಗಿಡ ಹಾಕಿದಾರೋ ಗೊತ್ತಿಲ್ಲ. ಸೊ ಫೈನಲ್ ಆಗಿ ನೀವು ಬರುವಾಗ ನಿಮಗೆ ರೋಡ್ ಸಿಗಲ್ಲ ನೋಡಿ. ಆ್ಯಕ್ಚುಲಿ ನೋಡ್ಕೋಬೇಡಿ, ಆ ಮರ ಏನಿದೆ ಅದೇ ನಿಮಗೆ ಡೆಸ್ಟಿನೇಷನ್ನು. ಸೊ ಆ ಮರದಿಂದ ಆಪೋಸಿಟೇ ನಿಮಗೆ ಫಾಲ್ಸ್ ಇರೋದು. ನಿಮಗೆ ಬರುವಾಗನೂ ರೋಡ್ ಸಹ ಕರೆಕ್ಟಾಗಿ ಗೊತ್ತಾಗಲ್ಲ. ಸೊ ಈ ವಿಡಿಯೋ ನೀವು ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಕಂಪ್ಲೀಟಾಗಿ ಒಂದು ರೋಡು ಗೊತ್ತಾಗ್ತದೆ ನೋಡಿ. ಇಲ್ಲಿಗೆ ರೋಡ್ ಎಂಡು. ಸೊ ನೀವು ಇದರೊಳಗೆ ಅಲ್ಲಿ ಹೋಗಬೇಕು. ಸೊ ಈ ರೋಡಲ್ಲಿ ಬಂದವರು ನೀವು ಇಲ್ಲೇ ಬಂದು ಅಲ್ಲಿ ಹಾಗೆ ಹೋಗಬೇಕು. ಸೊ ಈಗ ನಾನು ಅಲ್ಲಿಗೆ ರಿಟರ್ನ್ ಬರ್ತಿದ್ದೀನಿ. ರಿಟರ್ನ್ ಬರುವಾಗನೇ ನಿಮಗೆ ಈ ವಿಡಿಯೋನ ನೋಡಿಕೊಂಡ್ರೆ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗ್ತದೆ. ಸೊ ಇದೇ ರೋಡಲ್ಲಿ ನೀವು ಮೇನ್ ರೋಡ್ಗೆ ಹೋಗ್ಬೋದು. ಆ್ಯಕ್ಚುಲಿ ನಾನಾಗಲೇ ಆಚೆ ರೋಡ್ಗೆ ಹೋಗುವ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಈ ರೋಡಲ್ಲಿ ಎಲ್ಲೂ ಸಿಗಲಿಲ್ಲ ಅಂದರೆ ಆ ಮನೆನೋ ಏನೋ ಅಲ್ಲಿದೆ ಗೊತ್ತಿಲ್ಲ, ಸೊ ಟೆಂಪಲ್ ಏನೋ ಗೊತ್ತಿಲ್ಲ, ಆ ರೋಡಿಗೆ ಹೋಗೋಣ ಅಂದ್ಕೊಂಡಿದ್ದೆ. ನೋಡಿ ಇದೇ ರೋಡಲ್ಲಿ ಅಲ್ಲಿಗೆ ಹೋಗ್ತದೆ. ಬಟ್ ನಾನು ಅಲ್ಲಿ ಹೋಗಲಿಲ್ಲ, ನಾನು ಈಚೆನೇ ಹೋದೆ. ಯಾಕಂದರೆ ಅಲ್ಲಿ ನಾನು ಡೌನ್ ಇಳ್ದಿರೋ ಕಾರಣದಿಂದ ಆಚೆ ಸೈಡೇ ಇರುತ್ತೆ ಅನ್ನೋ ಒಂದು ಐಡಿಯಾದಲ್ಲಿ ನಾನು ಆಚೆ ಸೈಡ್ ಹೋಗಿದ್ದೆ. ಸೊ ನಿಮಗೆ ಈ ಫಾಲ್ಸು ನೀರೆಲ್ಲಿಂದ ಬರುತ್ತೆ ಅಂತ ಏನಾದ್ರು ಒಂದು ಡೌಟ್ ಇದ್ದರೆ ನೋಡ್ಕೊಬಿಡಿ. ಇಲ್ಲಿ ಹೋಗ್ತಿದೆಯಲ್ಲ ಇದೇ ನೀರು. ನೀವು ನಡ್ಕೊಂಡು ಹೋಗೋರಾದರೆ ಈ ಒಂದು ಏನು ಇಲ್ಲಿ ನೀರು ಈಚೆ ಸೈಡ್ ಹೋಗ್ತಿದೆ ಇದನ್ನ ಫಾಲೋ ಮಾಡ್ಕೊಂಡು ಹೋದರೆ ಸಾಕು. ಇದೇ ನಿಮಗೆ ಈ ಟೈಗರ್ ಫಾಲ್ಸು. ಇಲ್ಲಿ ಈಚೆ ಆಗಿ ಇಲ್ಲಿಂದ ಇದನ್ನು ಫಾಲೋ ಮಾಡ್ಕೋದ್ರೆ ಅಲ್ಲೇ ನಿಮಗೆ ಟೈಗರ್ ಫಾಲ್ಸ್. ಅಲ್ಲಿಂದ ಇದೇ ರೋಡಲ್ಲಿ ನೀವು ಸ್ಟ್ರೈಟ್ ಹೋದರೆ ನಿಮಗೆ ಮೇನ್ ರೋಡ್. ಸೊ ಈ ರೋಡಲ್ಲಿ ಹೋಗ್ಲಿಕ್ಕೆ ಹೋಗಬೇಡಿ, ಇಲ್ಲಿಂದ ನೀವು ಹೋಗುವಾಗನೇ ಲೆಫ್ಟು ತೊಗೋಬೇಡಿ, ರೈಟಿಗೆ ಹೋಗಬೇಡಿ. ನೋಡಿ ಇಲ್ಲಿ ಹೋಗ್ತಿದೆ ಈ ನೀರೆಲ್ಲ ಅಲ್ಲಿಗೇ ಆ ಫಾಲ್ಸಿಗೆ ಹೋಗ್ತಿರೋದು. ಆದರೆ ನಾನು ಏನೋ ಅಂದ್ಕೊಂಡು ಬಂದೆ, ಬಟ್ ಏನೋ ಆಗಿಬಿಡ್ತು ಅಂತ ಹೇಳ್ಬೋದು. ಸೊ don't worry, ಬನ್ನಿ ನೋಡುವ.
ಬೇರೆ ಕಡೆ ಹೇಗಿದೆ ಏನು ಅಂತ. I think Bhimeshwara falls ನೀರಿರ್ಬೋದು, ನೋಡುವ. ಸೊ ನವಿಲು ನೋಡಿ, ಎಷ್ಟು ನವಿಲಿದೆ ಅಂದರೆ ಇಲ್ಲಿ ತುಂಬ ನವಿಲಿದೆ. ಬಟ್ ನವಿಲು ಸೊ ಫೈನಲ್ ಆಗಿ ಮೇನ್ ರೋಡ್ ಹತ್ರ ಬಂದಿದ್ದೇನೆ ನಾನೀಗ. ಆ್ಯಕ್ಚುಲಿ ಈಚೆ ಸೈಡ್ ಮಳೆನೇ ಇಲ್ಲ ರೀ, ಫುಲ್ ಬೇಸಿಗೆಗಾಲ ಆಗಿಬಿಟ್ಟಿದೆ. ನೋಡಿ, ಇದೇ ಮೇನ್ ರೋಡು. ನಾನು ಆಗಲೇ ಇಲ್ಲೊಂದು ಕನ್ಸ್ಟ್ರಕ್ಷನ್ ಆಗ್ತಿತ್ತಲ್ಲ, ಏನೋ ನೀರಿನ ಟ್ಯಾಂಕ್ ಏನೋ ಕನ್ಸ್ಟ್ರಕ್ಷನ್ ಆಗ್ತಿತ್ತು. ಸೊ ಅಲ್ಲಿಂದ ಲೆಫ್ಟ್ ಬಂದಿದ್ನಲ್ಲ, ಸೊ ಅದೇ ಪ್ಲೇಸಿಗೆ ನಾನು ಈಗ ಬಂದೆ. ಸೊ ನೋಡಿ, ಇಲ್ಲೇ ಆಗಲೇ ಮಾಡ್ತಿದ್ದದು. ಇಲ್ಲಿಂದ ನಾನು ನನ್ನ ಡೆಸ್ಟಿನೇಷನ್ಗೆ ಎಲ್ಲಿ ಹೋಗಬೇಕು ಅಲ್ಲಿಗೆ ಹೋಗ್ತೇನೆ. ಸೊ ಈಚೆ ಸೈಡ್ ರೈಟ್ ಹೋಗ್ಲಿಕ್ಕೆ ಹೋಗಬೇಡಿ, ನೀವು ಇಲ್ಲೇ ಬಂದವರು ಇಲ್ಲಿಂದ ರೈಟ್ ತೊಗೊಬಿಡ್ಬೇಕು. ಈಚೆ ಸ್ಟ್ರೈಟ್ ಹೋದರೆ ನಿಮಗೆ ನಾನು ಹೋಗಿದ್ನಲ್ಲ ಬೆಳಿಗ್ಗೆ ಆ ರೀತಿ ಆಗ್ತದೆ. ಸೊ ಬನ್ನಿ ನೆಕ್ಸ್ಟ್ ಪ್ಲೇಸ್ಗೆ ಹೋಗಿ, ನೆಕ್ಸ್ಟ್ ಪ್ಲೇಸ್ ಯಾವ್ದನ್ನ ವಿಸಿಟ್ ಮಾಡ್ತಾಯಿದ್ದೀನಿ, ಅಲ್ಲೇ ಹೇಗಿದೆ ಅಂತ ತೋರಿಸ್ತೇನೆ. ನಾನು ಆಲ್ರೆಡಿ ಅವೆರಡು ಪ್ಲೇಸ್ನ ವಿಸಿಟ್ ಮಾಡಿದ್ದೇನೆ, ಬಟ್ ನೀರಿರುತ್ತೆ ಅಂತೇಳಿ ಈಗ ಒಂದು ಆಸೆಯಲ್ಲಿ ಬಂದಿದ್ದೇನೆ. ಸೊ ಇದಕ್ಕೂ ಅಷ್ಟೇ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದೆ ನೀರಿರುತ್ತೆ ಅಂತ, ಬಟ್ ಇದು ಅಷ್ಟು ಇಲ್ಲ, ಅಷ್ಟಲ್ಲ ಚೂರು ಇಲ್ಲ. ಬಟ್ ಅವೆರಡು ಏನು ಅಂತ ನೋಡೋಣ ಬನ್ನಿ.